Udupi ಜಿಲ್ಲೆಯ hebbri ಯ ಸೀತಂಬೈಲಿನಲ್ಲಿ ನಕ್ಸಲ್ ಎನ್ಕೌಂಟರ್ ಆಗಿದೆ. ನಕ್ಸಲರ ಪತ್ತೆಗೆ ಐದು ಲಕ್ಷ ರೂಪಾಯಿ ಬಹುಮಾನವನ್ನ ಘೋಷಿಸಲಾಗಿತ್ತು ಪೊಲೀಸ್ ಇಲಾಖೆ ವತಿಯಿಂದ. ವಿಕ್ರಂ ಗೌಡ, ಮುಂಡಗಾರು ಲತಾ, ಜಯಣ್ಣ, ವನಜಾಕ್ಷಿ ಸುಂದರಿ ಪತ್ತೆಗೆ ಐದು ಲಕ್ಷ ರೂಪಾಯಿ ಹಣವನ್ನ ಘೋಷಣೆ ಮಾಡಲಾಗಿತ್ತು ಪೊಲೀಸ್ ಇಲಾಖೆಯಿಂದ. ನಕ್ಸಲರ ಸುಳಿವನ್ನ ನೀಡಿದವರಿಗೆ ಐದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಬಹುಮಾನವನ್ನ ಘೋಷಣೆ ಮಾಡಿದ್ರು ಪೊಲೀಸ್ ಇಲಾಖೆಯಿಂದ. ಸದ್ಯಕ್ಕೆ ನಕ್ಸಲರ ಪತ್ತೆಗಾಗಿ ಕಳೆದ ಹತ್ತು ವರ್ಷಗಳಿಂದ ಏನ್ ಬಹುಮಾನ ಘೋಷಣೆ ಮಾಡಲಾಗಿತ್ತು, ನಕ್ಸಲರ ಹತ್ಯೆ ಕೂಡ ಆಗಿದೆ. ಹದಿನೆಂಟು ವರ್ಷಗಳಿಂದ ನಕ್ಸಲ್ ಚಟುವಟಿಕೆಯಲ್ಲಿ ವಿಕ್ರಂ ಗೌಡ ಸಕ್ರಿಯನಾಗಿದ್ದ. ಈತನಿಗಾಗಿ ಪೊಲೀಸ್ ಇಲಾಖೆ ಬಲೆ ಬೀಸ್ತಾನೆ ಇತ್ತು. ಅರಣ್ಯ ಪ್ರದೇಶಗಳು ಸೇರಿದಂತೆ ಅನೇಕ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಈತನಿಗೋಸ್ಕರ ಹುಡುಕಾಟವನ್ನ ಮುಂದುವರಿಸಿದ್ರು ಪೊಲೀಸರು. ಕೊನೆಗೂ ಕೂಡ ಸಿಕ್ಕಾಕೊಂಡಂತ ವಿಕ್ರಂ ಗೌಡ ಹತನಾಗಿದ್ದಾನೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲೇ ಹದಿಮೂರು ಪ್ರಕರಣಗಳು ದಾಖಲಾಗಿದ್ವು ಈತನ ವಿರುದ್ಧ. ಕರ್ನಾಟಕ, ತಮಿಳುನಾಡು, ಕೇರಳದಲ್ಲಿ ಐವತ್ತಕ್ಕೂ ಹೆಚ್ಚು ಕೇಸ್ಗಳು ವಿಕ್ರಂ ಗೌಡ ವಿರುದ್ಧ ದಾಖಲಾಗಿದ್ವು. ಕೊನೆಗೂ ಕೂಡ ಪೊಲೀಸರ ಕಾರ್ಯಾಚರಣೆ ಜೊತೆಗೆ ಕೆಲವರು ಕೊಟ್ಟಂತಹ ಸುಳಿವಿನ ಮೇರೆಗೆ ಈಗ ವಿಕ್ರಂ ಗೌಡ ಹತನಾಗಿದ್ದಾನೆ. ವಿಕ್ರಂ ಗೌಡನನ್ನ ಪತ್ತೆ ಹಚ್ಚಬೇಕು ಅಂತ ಪೊಲೀಸರು ಅನೇಕ ಹರಸಾಹಸವನ್ನ ಮಾಡ್ತಾ ಇದ್ರು. ಈತನ ವಿರುದ್ಧ ದಾಖಲಾಗಿರುವಂತಹ ಪ್ರಕರಣಗಳು ಪದೇ ಪದೇ ಹೆಚ್ಚಾಗ್ತಾನೆ ಇದ್ವು. ಚಿಕ್ಕಮಗಳೂರು ಜಿಲ್ಲೆಯಲ್ಲೇ ಹದಿಮೂರು ಪ್ರಕರಣಗಳು ದಾಖಲಾಗಿದ್ವು. ಕರ್ನಾಟಕ, ತಮಿಳುನಾಡು, ಕೇರಳ ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಐವತ್ತಕ್ಕೂ ಹೆಚ್ಚು ಕೇಸ್ಗಳು ಈತನ ವಿರುದ್ಧ ದಾಖಲಾಗಿದ್ವು. ಕೊನೆಗೂ ಕೂಡ ನೀವೀಗೇನ್ ಫೋಟೋ ನೋಡ್ತಾ ಇದ್ದೀರಾ, ವಿಕ್ರಂ ಗೌಡ ಆತನನ್ನ ಎನ್ಕೌಂಟರ್ ಮಾಡಲಾಗಿದೆ. ನಕ್ಸಲರ ಪತ್ತೆಗೋಸ್ಕರ ಐದು ಲಕ್ಷ ಬಹುಮಾನವನ್ನು ಕೂಡ ಘೋಷಣೆ ಮಾಡಲಾಗಿತ್ತು. ಯಾರು ಇವರ ಸುಳಿವನ್ನ ಕೊಡ್ತೀರೋ ಅವರಿಗೆ ಐದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ. ಈ ರೀತಿಯಾಗಿ ಕೇಸ್ಗಳನ್ನ ಪತ್ತೆ ಹಚ್ಚುವಂತ ಸಂದರ್ಭದಲ್ಲಿ ಅಥವಾ ಭೇದಿಸುವಂತ ಸಂದರ್ಭದಲ್ಲಿ ಪೊಲೀಸರು ಹೀಗೆ ಬಹುಮಾನವನ್ನ ಘೋಷಣೆ ಮಾಡ್ತಾರೆ. ಅಂದ್ರೆ ಇವ್ರ ಬಗ್ಗೆ ಎಲ್ಲೂ ಸುಳಿವು ಸಿಗ್ತಾ ಇರಲ್ಲ, ಯಾವುದೇ ರೀತಿಯ ಕ್ಲೂ ಸಿಗ್ತಾ ಇರಲ್ಲ. ಪದೇ ಪದೇ ಜಾಗಗಳನ್ನ ಬದಲಾಯಿಸ್ತಾ ಇರ್ತಾರೆ, ರಾಜ್ಯಗಳನ್ನ ಬದಲಾಯಿಸ್ತಾ ಇರ್ತಾರೆ. ಅವರವರ ಕೆಲವೊಂದು ಕೆಲಸ ಕಾರ್ಯಗಳನ್ನ ಆಕ್ಟಿವ್ ಮಾಡ್ಕೊಳ್ಳೋದಕ್ಕೆ ಅಂತ ಯಾರ್ಯಾರನ್ನೋ ಬಳಸ್ಕೊಳ್ತಾ ಇರ್ತಾರೆ ನಕ್ಸಲರು. ಇಂತಹ ಸಂದರ್ಭದಲ್ಲಿ ಅವರ ಸುಳಿವನ್ನ ಕೊಟ್ಟವರಿಗೆ ಐದ್ ಲಕ್ಷ, ಹತ್ತು ಲಕ್ಷ ಅನ್ನುವಂಥ ಬಹುಮಾನವನ್ನ ಘೋಷಣೆ ಮಾಡಿರ್ತಾರೆ. ಮೊನ್ಮೊನ್ನೆ ರಾಮೇಶ್ವರ ಕೆಫೆ ಬ್ಲಾಸ್ಟ್ ಕೇಸ್ಗೆ ಸಂಬಂಧಪಟ್ಟಂತೆ ಕೂಡ ನೀವು ನೋಡಿದ್ರಿ ಯಾವ ರೀತಿಯಾಗಿ ಬಹುಮಾನ ಘೋಷಣೆ ಮಾಡಿದ್ರು ಅಂತ. ಅದೇ ರೀತಿಯಾಗಿ ಪೊಲೀಸರು ಈ ನಕ್ಸಲರನ್ನ ಪತ್ತೆ ಹಚ್ಚೋದಕ್ಕೆ ಅಂತೇಳಿ ಯಾರಾದ್ರೂ ಸುಳಿವನ್ನ ಕೊಟ್ರೆ ಐದು ಲಕ್ಷ ಬಹುಮಾನ ಕೊಡ್ತೀವಿ ಅನ್ನುವಂತ ಘೋಷಣೆ ಕೂಡ ಮಾಡಿದ್ರು. ಸದ್ಯಕ್ಕೆ ಈಗ ಈ ಒಂದು ನಕ್ಸಲರು ಅಂತ ಬಂದಾಗ ವಿಕ್ರಂ ಗೌಡ ಇರ್ಬೋದು, ಮುಂಡಗಾರು ಲತಾ ಇರ್ಬೋದು, ಜಯಣ್ಣ, ವನದಾಕ್ಷ ವನಜಾಕ್ಷಿ ಸುಂದರಿ ಇವ್ರ ಪತ್ತೆಗೋಸ್ಕರ ಐದು ಲಕ್ಷ ಬಹುಮಾನವನ್ನ ಘೋಷಣೆ ಮಾಡಲಾಗಿತ್ತು. ಕೊನೆಗೂ ಈಗ ವಿಕ್ರಂ ಗೌಡ ಸಿಕ್ಕಾಕೊಂಡು ಹತನಾಗಿದ್ದಾನೆ, ಎನ್ಕೌಂಟರ್ ಆಗಿದ್ದಾನೆ. ಉಳಿದವರ ಪತ್ತೆಗೋಸ್ಕರ ಈಗ ಪೊಲೀಸರು ಬಲೆ ಬೀಸ್ತಾ ಇದ್ದಾರೆ. ಇವರ ಜಾಗಗಳು, ಮಾಮೂಲಿ ಜಾಗಗಳು ಯಾವುದು ಅನ್ನೋದು ಗೊತ್ತಾಗ್ಬೇಕಿದೆ. ಎಲ್ಲೆಲ್ಲಿ ಓಡಾಡ್ತಿದ್ರು, ಎಲ್ಲೆಲ್ಲಿ ಇವರು ಉಳ್ಕೊಳ್ತಾ ಇದ್ರು, ಎಲ್ಲೆಲ್ಲಿ ನಕ್ಸಲ್ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾ ಇದ್ರು, ಈಗಾಗಲೇ ದಾಖಲಾಗಿರುವಂತ ಕೇಸ್ಗಳ ವಿವರವನ್ನ ಇಟ್ಕೊಂಡು ಎಲ್ಲೆಲ್ಲಿ ಹೋಗ್ತಾ ಇದ್ರು ಅನ್ನೋದನ್ನ ಪತ್ತೆ ಹಚ್ಕೊಂಡು ಈಗ ಹೇಗಿದ್ರು ವಿಕ್ರಂ ಗೌಡ ಹತನಾಗಿದ್ದಾನೆ, ಉಳಿದಂತವರಿಗೋಸ್ಕರ ಬಲೆ ಬೀಸೋದಕ್ಕೆ ಅಂತ ಪೊಲೀಸರು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಶೋಧ ಕಾರ್ಯ ಕೂಡ ನಡೀತಾ ಇದೆ. ಈ ಕೂಂಬಿಂಗ್ ಕಾರ್ಯಾಚರಣೆಯಲ್ಲಿ ಮತ್ ಯಾರ್ಯಾರು ಸಿಕ್ಕಾಕೊಳ್ತಾರೆ ಅನ್ನೋದನ್ನ ಕೂಡ ನೋಡ್ಬೇಕಾಗಿದೆ. ಅರಣ್ಯ ಪ್ರದೇಶಗಳನ್ನ ಜಾಲಾಡ್ತಾ ಇದ್ದಾರೆ, ಯಾವ್ಯಾವ ಮೂಲೆಗಳಲ್ಲಿ ಹೊಕ್ಕೊಂಡಿರ್ಬೋದು ಈ ನಕ್ಸಲರು, ನಕ್ಸಲ್ ಚಟುವಟಿಕೆಗಳನ್ನ ಮಾಡೋದಕ್ಕೆ ಅಂತ ಇವರಷ್ಟೇ ಇದ್ದಾರೆ, ಇನ್ನೂ ಇವ್ರ ಜೊತೆಗೆ ಯಾರ್ಯಾರಿದ್ದಾರೆ, ಬೇರೆ ಬೇರೆ ರಾಜ್ಯದವರು ಇದ್ದಾರಾ ಅಂತ. ಯಾಕೆಂದ್ರೆ ತಮಿಳ್ನಾಡು ಇರ್ಬೋದು, ಕೇರಳ ಇರ್ಬೋದು, ಕರ್ನಾಟಕ, ಬೇರೆ ಬೇರೆ ಅರಣ್ಯ ಪ್ರದೇಶಗಳಲ್ಲಿ ಇವರು ಕೂತ್ಕೊಂಡಿರ್ತಾರೆ, ಈ ನಕ್ಸಲ್ ಚಟುವಟಿಕೆಗಳನ್ನ ಮಾಡ್ತಾ ಇರ್ತಾರೆ. ಇವ್ರಿಗೆ ಕುಮ್ಮಕ್ ಕೊಡೋರು ಯಾರು, ಈ ನಕ್ಸಲ್ ಚಟುವಟಿಕೆಗಳಿಗೆ ಬೇಕಾಗಿರುವಂತ ಕೆಲವೊಂದು ವೆಪನ್ಸ್ ಅನ್ನ ಕೊಡೋರು ಯಾರು, ಅದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಮಾಹಿತಿ ಗೊತ್ತಾಗಬೇಕು ಅಂದ್ರೆ ಉಳಿದಂತವರ ಪತ್ತೆ ಕೂಡ ಆಗ್ಬೇಕಾಗಿದೆ. ಹಾಗಾಗಿ ಈಗ ಪೊಲೀಸರು ತಮ್ಮ ಕಾರ್ಯಾಚರಣೆಯನ್ನ ಮತ್ತೆ ತೀವ್ರಗೊಳಿಸಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಸಿಕ್ಕಾಕೊಳ್ತಾರೆ ಅನ್ನೋದನ್ನ ನೋಡ್ಬೇಕಿದೆ. ವಿಕ್ರಂ ಗೌಡ ಅಂತೂ ಇಲ್ಲಿವರೆಗೂ ಸಾಕಷ್ಟು ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸ್ಕೊಂಡು ಓಡಾಡ್ತಾ ಇದ್ದ, ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದ, ತಲೆ ಮರೆಸ್ಕೊಂಡು ಬೇರೆ ಬೇರೆ ರಾಜ್ಯಗಳಲ್ಲಿ ಹೋಗಿ ಕೂರ್ತಾ ಇದ್ದ. ಕೊನೆಗೂ ಕೂಡ ಆತ ಹತನಾಗಿದ್ದಾನೆ. ಆತ ಸಿಕ್ಕಾಕೊಂಡು ಹತನಾಗಿರುವ ಬೆನ್ನಲ್ಲೇ ಉಳಿದವರು ಕೂಡ ಆದಷ್ಟು ಬೇಗ ಸಿಕ್ಕಾಕೊಳ್ತಾರೆ ಅನ್ನುವಂತ ನಂಬಿಕೆ, ಭರವಸೆ, ವಿಶ್ವಾಸ ಈಗ ಪೊಲೀಸರಿಗೆ ಸಿಕ್ಕಿದೆ. ಹೀಗಾಗಿನೇ ಉಳಿದವರನ್ನ ಬಲೆಗೆ ಹಾಕಬೇಕು ಅಂತ ಪೊಲೀಸರು ತಮ್ಮ ಕಾರ್ಯಾಚರಣೆ ಮುಂದುವರಿಸ್ತಾ ಇದ್ದಾರೆ.
ವಿಕ್ರಂ ಗೌಡ ಅಂತ ಹೇಳಿ ಒಬ್ಬ ಡ್ರೆಡೆಡ್ ನಕ್ಸಲೈಟ್ ಕಳೆದ ಇಪ್ಪತ್ತು ವರ್ಷಗಳಿಂದ ತಪ್ಪಿಸ್ಕೊಂಡು ಹೋಗ್ತಾ ಇದ್ರು. ಪೊಲೀಸ್ನವರು ಅನೇಕ ಸಂದರ್ಭದಲ್ಲಿ ಸೈಟ್ ಮಾಡಿದ್ರು ಕೂಡ ಅವರನ್ನ ಕ್ಯಾಪ್ಚರ್ ಮಾಡೋದಾಗ್ಲಿ ಅಥವಾ ಎನ್ಕೌಂಟರ್ ಮಾಡೋದಾಗ್ಲಿ ಆಗ್ತಿರ್ಲಿಲ್ಲ. ಆದರೆ ನಿನ್ನೆ ದಿವಸ ಅವರು, ನಾವು ಹಿಂದೆ ಕಳೆದ ವಾರ ರಾಜು ಮತ್ತು ಲತಾ ಅಂಥೇಳಿ ಅವರು ಇಬ್ಬರು ನಕ್ಸಲೈಟ್ಸು ಸೈಟ್ ಆಗಿದ್ರು ಅಂತೇಳಿ ಅವರನ್ನು ಆ ಏರಿಯಾದಲ್ಲಿ ಕೋಂಬ್ ಮಾಡುವಾಗ ಮತ್ತು ಇನ್ಫಾರ್ಮೇಷನ್ ಸಿಕ್ಕಿದ ಮೇಲೆ ಇವರು ಅವರನ್ನು ಹುಡ್ಕೊಂಡು ಹೋಗಿದ್ದಾರೆ. ಆದರೆ ತಕ್ಷಣ ಅವರು ಪೊಲೀಸ್ನವ್ರು ಬಂದು ಕಂಡ ತಕ್ಷಣ ಅವ್ರ ಮೇಲೆ ಫೈರ್ ಮಾಡಿದ್ದಾರೆ ಅಂತೇಳಿ ಹೇಳ್ತಿದ್ದಾರೆ. ಅದಕ್ಕಾಗಿ ಅವರು ಎನ್ಕೌಂಟರ್ ಮಾಡಬೇಕಾಯಿತು ಅಂತೇಳಿ ಎನ್ಕೌಂಟರ್ ಆಗಿದೆ. ಇನ್ನೂ ಒಂದು ಇಬ್ಬರು ಮೂರು ಜನ ಅವ್ರ ಜೊತೆಯಲ್ಲಿದ್ದವರು ತಪ್ಪಿಸ್ಕೊಂಡು ಹೋಗಿದ್ದಾರೆ ಅಂತೇಳಿ. ಇನ್ನೂ ಡೀಟೇಲ್ಡ್ ರಿಪೋರ್ಟ್ಸು ಬರಬೇಕು, ಬಂದ ಮೇಲೆ ಹೇಳ್ತೀನಿ. ಇದು ಜಸ್ಟು ನನಗೆ ಬಂದಿರತಕ್ಕಂಥ ಇನ್ಫಾರ್ಮೇಷನ್ನ ನಮ್ಮ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಎಕ್ಸಾಕ್ಟ್ ಇನ್ಫಾರ್ಮೇಶನ್ ಬಂದ ಮೇಲೆ ನಾನು ಡೀಟೇಲ್ ಆಗಿ ಹೇಳ್ತೀನಿ. ವಿಕ್ರಂ ಗೌಡ ಅಂತ ಹೇಳಿ ಒಬ್ಬ ಡ್ರೆಡೆಡ್ ನಕ್ಸಲೈಟ್ ಕಳೆದ ಇಪ್ಪತ್ತು ವರ್ಷಗಳಿಂದ ತಪ್ಪಿಸ್ಕೊಂಡು ಹೋಗ್ತಾ ಇದ್ರು. ಪೊಲೀಸ್ನವರು ಅನೇಕ ಸಂದರ್ಭದಲ್ಲಿ ಸೈಟ್ ಮಾಡಿದ್ರು ಕೂಡ ಅವರನ್ನ ಕ್ಯಾಪ್ಚರ್ ಮಾಡೋದಾಗ್ಲಿ ಅಥವಾ ಎನ್ಕೌಂಟರ್ ಮಾಡೋದಾಗ್ಲಿ.